रमाकण्ठहारं श्रुतिव्रातसारं जलान्तर्विहारं धराभारहारं।
ಪುತ್ತೂರು ತಾಲೂಕು ಆರ್ಯಾಪು ಗ್ರಾಮದ ಕಾರ್ಪಾಡಿ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಸುಂದರ ಪ್ರಕೃತಿ ಪರಿಸರದ ಮಡಿಲಲ್ಲಿ ಶೋಭಿಸುವ ದೇವ ಸಾನ್ನಿಧ್ಯ ಪ್ರಭಾವದಿಂದ ಜನಜನಿತ ಕ್ಷೇತ್ರ. ಈ ದೇವ ಸನ್ನಿಧಿಗೆ ಬರುವ ಭಕ್ತರು ಭವಭಯದಿಂದ ಮುಕ್ತರಾಗಿ ತೃಪ್ತರಾಗಿ ಮರಳುವುದು ನಮ್ಮ ನಂಬಿಕೆಯನ್ನು ದೃಢಪಡಿಸುತ್ತದೆ. ಕಾರಣಿಕದ ನೆಲೆಯಾಗಿ ಭಕ್ತರ ಅಭೀಷ್ಟಗಳನ್ನು ಅನುಗ್ರಹಿಸುವ ಸುಮಾರು 3000 ವರ್ಷಗಳಿಗೂ ಅಧಿಕ ಪುರಾತನವಾಗಿದೆ. ಸನಿಹದಲ್ಲಿರುವ ಬಲ್ಲೇರಿ ಕಾಡಿಗೂ ಈ ಕ್ಷೇತ್ರಕ್ಕೂ ದೈವಿಕ ಸಂಬಂಧವಿದೆ. ಬಲ್ಲೇರಿ ಶಿಖರದಲ್ಲಿ ನಾಗರೂಪಿ ಸುಬ್ರಹ್ಮಣ್ಯ ದೇವರು ನೆಲೆಯಾಗಿ ಕಾಲಕ್ರಮೇಣ ಗುಹಾಂತರದಲ್ಲಿ ಸರ್ವರೂಪಿಯಾದ ಶ್ರೀ ಸುಬ್ರಹ್ಮಣ್ಯ ದೇವರು ಮೂಡಣ ದಿಕ್ಕಿನ ಬಯಲು ಜಾಗದಲ್ಲಿ ನೆಲೆಸಿ ಕಾರುಪಾಡಿ, ಕಾರ್ಪಾಡಿ ಎಂಬ ತುಳು ಮೂಲದ ಹೆಸರು ಬಂದಿದೆ. ಮೊದಲು ಸ್ಥಾನಿಕ ಬ್ರಾಹ್ಮಣರು, ರಾಜಬಳ್ಳಾಲರ ವಂಶಸ್ಥರು, ಬಳಿಕ ಕುಕ್ಕಾಡಿ ಪುತ್ತೂರಾಯ ಮನೆತನದವರು ಆಡಳಿತ ನಡೆಸಿದರು. ಸೀಮೆ ದೇವರಾದ ಶ್ರೀ ಮಹಾಲಿಂಗೇಶ್ವರ ದೇವಾಲಯಕ್ಕೆ ಪ್ರಾಚೀನ ಕಾಲದಿಂದ ಸಂಬಂಧವಿತ್ತು. ಕ್ಷೇತ್ರದ ತಂತ್ರಿಗಳಾದ ಬ್ರಹ್ಮಶ್ರೀ ಕೆಮ್ಮಿಂಜೆ ನಾಗೇಶ ತಂತ್ರಿಗಳ ಮಾರ್ಗದರ್ಶನದಲ್ಲಿ ವಾಸ್ತುಶಿಲ್ಪಿ ಶ್ರೀ ಕೃಷ್ಣಪ್ರಸಾದ್ ಮುನಿಯಂಗಳ ಅವರ ವಾಸ್ತು ಸಲಹೆಯಂತೆ ಶ್ರೀ ಜಗನ್ನಿವಾಸ ರಾವ್ ಪಿಜಿ ಅವರ ಸಹಕಾರದೊಂದಿಗೆ ಸುತ್ತುಪೌಳಿ ಗಣಪತಿ ಗುಡಿ, ದುರ್ಗಾಗುಡಿ, ನಾಗನಕಟ್ಟೆ, ವಸಂತ ಮಂಟಪ, ಯಾಗಶಾಲೆ, ಪಾಕಶಾಲೆ ನಿರ್ಮಾಣ ಮಾಡಿಕೊಂಡು ಗರ್ಭಗುಡಿ ಹಾಗೂ ನಮಸ್ಕಾರ ಮಂಟಪಕ್ಕೆ ತಾಮ್ರದ ಹೊದಿಕೆಯನ್ನು ಅಳವಡಿಸಲಾಗಿದೆ. ತೆರೆದ ಬಾವಿಯನ್ನು ರಚಿಸಲಾಗಿದೆ. ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮತ್ತು ವಾರ್ಷಿಕ ಉತ್ಸವಗಳು ತಾಂತ್ರಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ತಮ್ಮೆಲ್ಲರ ಪಾಲ್ಗೊಳ್ಳುವಿಕೆಯಿಂದ ದಿನಾಂಕ 21-4-2024ನೇ ರವಿವಾರದಿಂದ 28-4-2024ನೇ ರವಿವಾರದವರೆಗೆ ನಡೆಯಲಿದೆ. ಈ ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತನು ಮನ ಧನಗಳಿಂದ ಸಹಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ರಮಾಕಂಠಹಾರಂ ಶ್ರುತಿವ್ರಾತಸಾರಂ ಜಲಾಂತರ್ವಿಹಾರಂ ಧರಾಭಾರಹಾರಂ.